ನಮಸ್ತೆ ಸ್ನೇಹಿತರೆ, ಈ ದಿನ ಪರಮ ಪೂಜ್ಯ ನಮ್ಮ ಗುರುಗಳಾದಂತಹ ಕರ್ನಾಟಕ ರತ್ನ, ಪದ್ಮಭೂಷಣ, ನಡೆದಾಡುವ ದೇವರು, ಕಾಯಕ ಯೋಗಿ, ತ್ರಿವಿಧ ದಾಸೋಹಿ, ಆಧುನಿಕ ಬಸವಣ್ಣ ಆದಂತಹ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ 118ನೇ ಜನ್ಮದಿನ ಸ್ನೇಹಿತರೆ. ನೋಡಿ, ಸ್ವಲ್ಪ ಅವರ ಏನು ಮಾರ್ಗದರ್ಶನ ನಾವು ನಡೆಯೋಣ. ಅವರ ದಿನಚರಿ ಯಾವ ರೀತಿ ಇತ್ತು, ಅವರ ಕಾಯಕಗಳು ಯಾವ ರೀತಿ ಇತ್ತು, ಅವರು ಏನೆಲ್ಲ ಕೆಲಸಗಳನ್ನ ಮಾಡ್ತಿದ್ರು ನಾವು ಸಹ ಅರ್ಥಕೊಂಡು ಅವರ ಬಗ್ಗೆ ಸ್ವಲ್ಪ ತಿಳಿಯೋಣ. ನಾವು ಸಹ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಬದುಕಲ್ಲಿ ಏನಾದ್ರು ಬದಲಾವಣೆ ತರ್ಕೊಬೋದಾ ಅಂತ ಚಿಂತನೆ ಮಾಡೋಣ ಸ್ನೇಹಿತರೆ. ಬನ್ನಿ ನೋಡಿ ನೋಡಿ, ಅವರನ್ನ ನಡೆದಾಡುವ ದೇವರು ಅಂತಿದ್ರು. ಏನಕ್ಕೆ ಆ ರೀತಿ ಆ ತರ ಹೇಳ್ಬೇಕು ಅಂದ್ರೆ ದೊಡ್ಡ ಕೆಲಸ ಮಾಡಿರ್ಬೇಕು. ದೇವ್ರನ್ನೆಲ್ಲ ನಾವು ಹೇಳಕ್ಕಾಗುತ್ತೆ? ಯಾರಿಗಾನ ಒಬ್ಬ ಮನುಷ್ಯನ ಹೋಲಿಸಿ ದೇವರು ಅಂತ ಹೇಳಕ್ಕಾಗುತ್ತಾ? ನೋಡಿ, ಹೇಳ್ಬೇಕು ಅಂತಂದ್ರೆ ದೇವರ ಕೆಲಸ ಮಾಡಿರ್ಬೇಕು. ನೋಡಿ, ಏನ್ ದೇವರ ಕೆಲಸ ಅಂತ ಮಾಡಿದ್ರು ಅಂದ್ರೆ ನೋಡಿ ಈ ತರ ಇರ್ತದೆ ಸ್ನೇಹಿತರೆ. ನೋಡಿ, ಮನುಷ್ಯನಿಗೆ ಮೂಲಭೂತವಾಗಿ ಬೇಕಾಗಿರೋದು ಆಹಾರ ಬೇಕು, ಶಿಕ್ಷಣ ಬೇಕು, ವಸತಿ ಬೇಕು, ಔಷಧಿ ಬೇಕು. ಈ ಇದರಲ್ಲಿ ಈ ತ್ರಿವಿಧ ದಾಸೋಹನ ಅವರು ಆಯ್ಕೆ ಮಾಡ್ಕೊಂಡಿದ್ರು ಸ್ನೇಹಿತರೆ. ನೋಡಿ, ಎಲ್ಲಾ ಮಠ ಮಂದಿರಗಳಾಗ್ಲಿ ಅಥವಾ ಎಲ್ಲಾ ಶಾಲೆಗಳಾಗ್ಲಿ ಅಥವಾ ಎಲ್ಲಾ ಏನು ಗುಡಿ ಗುಂಡಾರಗಳಿರ್ಲಿ, ಇದ್ರೊಳಗಡೆ ನಿರಂತರವಾಗಿ ಸಾವಿರಾರು ವರ್ಷಗಳಿಂದ ಈ ತರ ಪದ್ಧತಿಲೇ ಬರ್ತಾ ಇತ್ತು. ನೋಡಿ, ರಾಜರುಗಳು ಮಠಗಳಿಗೆ ದೇಣಿಗೆ ಕೊಡೋದಾಗಿರ್ಬೋದು, ಆಸ್ತಿಗಳು ಜಾಗಗಳನ್ನ ಕೊಟ್ಟಿರೋದಾಗಿರ್ಬೋದು. ಏನಕ್ಕೆ ಅಂತಂದ್ರೆ ಅದರಿಂದ ಬರುವಂತಹ ಆದಾಯದಲ್ಲಿ ಯಾರು ಹಸಿವಿನಿಂದ ಬಂದಿರ್ತಾರೋ ಅವ್ರಿಗೆ ಆಹಾರ, ನೀರು, ಯಾರು ವಸತಿ ಇಲ್ದಿರ ಬಂದಿರ್ತಾರೋ ವಸತಿ, ವಿದ್ಯಾಭ್ಯಾಸ ಯಾರು ಇಲ್ದಿರ ಬಂದಿರ್ತಾರೆ ಆ ವಿದ್ಯಾಭ್ಯಾಸ. ಗುರುಕುಲ ಪದ್ಧತಿಯಿಂದನೂ ಋಷಿಗಳ ಕಾಲದಿಂದನೂ ಈ ಪದ್ಧತಿಲೇ ಬರ್ತಾ ಇತ್ತು ಸ್ನೇಹಿತರೆ. ನೋಡಿ, ಅದನ್ನ ಅವರು ತುಂಬಾ ಚೆನ್ನಾಗಿ ಆಳವಾಗಿ ಅಧ್ಯಯನ ಮಾಡಿ ಅದನ್ನ ಮೂರನ್ನ ಅವರು ತುಂಬಾ ಪಾಲಿಸ್ತಾ ಬಂದಿದ್ರು. ನೋಡಿ, ಬಸವಣ್ಣ ಅವ್ರು ಹೇಳ್ದಂಗೆ ಕಾಯಕ ಕೈಲಾಸ ಅಂತ ಒಂದು ಮಾರ್ಗದರ್ಶನದಲ್ಲಿ ನಿತ್ಯ ನಿರಂತರವಾಗಿ ಜನಗಳ ಸೇವೆ ಕಾರ್ಯದಲ್ಲೇ ತೊಡಗಿಸ್ಕೊಂಡಿದ್ರು. ನೋಡಿ, ಯಾರೆಲ್ಲ ಬರ್ತಾರೆ ಅಲ್ಲ ಆ ಮಠಕ್ಕೆ, ಅವ್ರಿಗೆ ಮಕ್ಕಳಿಗೆ ಯಾವುದೇ ಜಾತಿ ಮತ ಪಂಥಗಳನ್ನ ನೋಡ್ದಿರಾ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಿದ್ದಾರೆ. ನೋಡಿ, ಅವ್ರು ಮಾಡ್ತಿದ್ದು ಏನು ಶಿಕ್ಷಣ, ವಸತಿ, ಆಹಾರ. ಇವತ್ತಿಗೂ ಸಹ ಏನು ಒಲೆ ಆರೇ ಇಲ್ಲ. ಆಹಾರ ದಿನನಿತ್ಯ ಸಾವಿರಾರು ಜನ ಭಕ್ತಾದಿಗಳಿಗಾಗ್ಲಿ ಮಕ್ಕಳಿಗಾಗ್ಲಿ ದಿನ ನಡೀತಾನೆ ಇರ್ತದೆ ಸ್ನೇಹಿತರೆ. ನೋಡಿ, ಈ ಮೂರು ಆಯ್ಕೆ ಮಾಡ್ಕೊಂಡ್ರು. ಯಾರು ಇದನ್ನೆಲ್ಲ ಕೊಡ್ತಾರೆ ಅವರು ದೇವರಾಗ್ತಾರೆ. ನೀವು ಸಹ ಯಾರಿಗೆಲ್ಲ ದೇವರಾಗ್ಬೋದು ಅಂತಂದ್ರೆ, ಯಾರು ಹಸ್ತವ್ರಿಗೆ ನೀರಿರ್ತದೆ, ನೀರು ಮತ್ತೆ ಆಹಾರ, ಔಷಧಿ ಅಥವಾ ವಸತಿ ಏನಾದ್ರು ನಿಮ್ ಕೈಲಾದ ಮಟ್ಟಕ್ಕೆ ಸಹಾಯ ಮಾಡಿದ್ರೆ ಪ್ರತಿಯೊಬ್ರು ದೇವರಾಗ್ಬೋದು ಸ್ನೇಹಿತರೆ. ನೋಡಿ, ಈ ನಿಟ್ಟಿನಲ್ಲಿ ನಾವು ಸಹ ಗುರುಗಳ ರೀತಿ ಯಾವ ರೀತಿ ಆರೋಗ್ಯಕರವಾದ ಬದುಕನ್ನ ಕಟ್ಕೊಳ್ಳೋಣ, ಯಾವ ರೀತಿ ಶತಾಯುಷಿಗಳು ನಾವು ಸಹ ಆಗ್ಬೋದೋ ತಿಳಿಯೋಣ. ಈಗ ನೋಡಿ ಸ್ನೇಹಿತರೆ, ನೋಡಿ, ಗುರುಗಳು ಬೆಳಗಿನ ಜಾವ 3 ಗಂಟೆ 4 ಗಂಟೆ ಏನು ಸಮಯಕ್ಕೆ ಎದ್ದಿರೋರು ಸ್ನಾನ ಮುಗಿಸಿ 1-1.5 ತಾಸು ಭಗವಂತನ ಧ್ಯಾನ ಮಾಡಿ ನಂತರ ಲಘು ಆಹಾರ ತಗೊಳ್ತಾ ಇದ್ರು. ಏನು ಒಂದು ಇಡ್ಲಿ ಅಥವಾ ಒಂದೆರಡು ಸೇಬು, ಒಂದ್ ಸ್ವಲ್ಪ ಚಟ್ನಿ, ನೋಡಿ ಈ ರೀತಿ ತಗೊಂಡು ನಂತರ ಏನು ಪ್ರೇಯರು, ಅದು ಏನು ಪ್ರಾರ್ಥನೆ ನಡೀತೆ, ಆ ಸ್ಥಳದಲ್ಲಿ ಕೂತಿ ಪ್ರಾರ್ಥನೆ ನಡೆಸೋರು ಮಕ್ಕಳ ಜೊತೆ. ನಂತರ ಬೆಳಗ್ಗೆಯಿಂದ ಮಧ್ಯಾಹ್ನ ಒಂದ್ 3-4 ಗಂಟೆವರೆಗೂ ಎಷ್ಟು ಜನ ಬರ್ಲಿ ಅಷ್ಟು ಜನ ರೈತರಾಗಿರ್ಬೋದು, ಭಕ್ತರಾಗಿರ್ಬೋದು, ಎಲ್ಲರಿಗೂ ಮಳೆ ಬೆಳೆ ಯಾವ ರೀತಿ ಆಯ್ತಿದೆ, ಅವ್ರ ಯೋಗಕ್ಷೇಮ ಆಗ್ಲಿ, ಪ್ರತಿಯೊಂದು ವಿಚಾರಿಸೋರು. ಯಾರೇ ಆಗಿರ್ಲಿ ನೋಡಿ, ಸ್ವಾಮಿಗಳು ಮಾತು ಅಂತಂದ್ರೆ ಅದೊಂಥರ ಭಗವಂತನೇ ನುಡಿತಾ ಇರೋ ತರ. ಅವ್ರ ಬಾಯಿಂದ ಬರೋ ಮಾತು ಸತ್ಯವಾಗಿರ್ತದೆ. ಅವ್ನ್ ಯಾವ್ದೇ ದುಃಖದಲ್ಲಿ ಬಂದಿರ್ಲಿ, ಅಯ್ಯೋ ಒಳ್ಳೇದಾಗುತ್ತೋಗಪ್ಪ ಭಗವಂತ ನಿನ್ಗೆ ಒಳ್ಳೇದಾಗ್ತದೆ, ಒಳ್ಳೇದ್ ಮಾಡ್ತಾನೆ ಅಂತ ಅಂದ್ರೆ ಸಾಕು, ಭಕ್ತರಲ್ಲಿ ಇಷ್ಟೇ ನೊಂದು ಏನು ದುಃಖ ಇರ್ಲಿ ನೋಡಿ, ಯಾರು ನೋಡಿ ಭಗವಂತ ಇಷ್ಟೇನೆ, ನಾನಿದೀನಪ್ಪ ನಿನ್ ಜೊತೆ, ನಾ ಧೈರ್ಯವಾಗಿ ಇರು ಅಂತ ಧೈರ್ಯ ತುಂಬೋರು ಬೇಕು. ಈಗ ಧೈರ್ಯ ತುಂಬ್ತಿದ್ರು ಬಾಬಾ ಏನು ಗುರುಗಳಿಗೆ ಎಷ್ಟೇ ಜನ ಬಂದ್ರು ಅವ್ರಿಗೆ ಧೈರ್ಯ ತುಂಬೋರು, ಹಿತಗಳನ್ನ ನುಡಿಯೋರು, ಬಸವಣ್ಣನ ವಚನಗಳು ಹೇಳ್ಕೊಡೋರು, ಬಂದವ್ರಿಗೆಲ್ಲ ಒಳ್ಳೆ ಮಾರ್ಗದರ್ಶನ ನೀಡೋರು. ನೋಡಿ, ನಂತರ 4 ಗಂಟೆ 4-3 ಗಂಟೆ ಪಾಸ್ ಮತ್ತೆ ಹೋಗಿ ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತೆ ಒಂದು ಚಿಕ್ಕದಾದಂತಹ ಒಂದು ಏನು ಸ್ವಲ್ಪ ಉಪ್ಪಿಟ್ಟಾಗಿರ್ಬೋದು ಅಥವಾ ಒಂದು ಮುದ್ದೆ ಆಗಿರ್ಬೋದು, ಮತ್ತೆ ಒಂದು ಇಡ್ಲಿ ಆಗಿರ್ಬೋದು, ಈ ರೀತಿ ಏನಾರ ಒಂದು ಸೇವನೆ ಮಾಡೋರು ಅಷ್ಟೇನೆ. ತುಂಬಾ ಲಘು ಆಹಾರ ಸೇವನೆ ಮಾಡ್ತಿದ್ರು, ಮಧ್ಯದಲ್ಲಿ ಬಿಸಿನೀರು ಕುಡಿತಾ ಇರೋರು. ನೋಡಿ, ನಾವು ಇದನ್ನೆಲ್ಲ ಹತ್ರದಿಂದ ಮಠದಲ್ಲಿ ನಾವು ಕಣ್ಣಾರೆ ನೋಡಿದೀವಿ, ಅಲ್ಲಿ ಅವ್ರ ಜೊತೆ ಒಡನಾಟದಲ್ಲಿದ್ದೀವಿ, ನಾವು ಅಲ್ಲೆಲ್ಲ ಬೆಳೆದಂತ ಹುಡುಗರೇನೆ ನಾವು ಸಹ. ನೋಡಿ, ನಂತರ ಮತ್ತೆ ಆಫೀಸ್ ಕೆಲಸ ಆಗಿರ್ಬೋದು, ಅದೆಲ್ಲ ಮತ್ತೆ ಇದೆಲ್ಲ ಮಾಡಿ ಮುಗಿಸಿ, ಪ್ರೇಯರ್ ಮುಗಿಸಿ, ಮತ್ತೆ ಪ್ರತಿದಿನ ರಾತ್ರಿ 10-10:30ಗೆಲ್ಲ ಮಲಗೋರು. ನೋಡಿ, ಮತ್ತೆ ಪುಸ್ತಕ ಅಧ್ಯಯನ. ನೋಡಿ, ಬೆಳಗ್ಗೆ ನ್ಯೂಸ್ ಪೇಪರ್ ಓದಿ ದಿನಚರಿ ಶುರು ಮಾಡಿದ್ರೆ ಮತ್ತೆ ಪುಸ್ತಕ ಓದೇ ಮಲಗ್ತೀವಿ ಇದು. ನೋಡಿ, ಈ ರೀತಿ ಹವ್ಯಾಸ ನಮ್ಮದು ಆಗ್ಬೇಕು. ನೋಡಿ, ತುಂಬಾ ಮಿತವಾದ ಆಹಾರ ತಿನ್ನಿ. ನೋಡಿ, ಯಾವಾಗೂ ನಿತ್ಯ ಕಾಯಕವೇ ಕೈಲಾಸ ಅಂತ ನಿತ್ಯ ಕಾಯಕ ಮಾಡ್ತಾ ಇರ್ಬೇಕು. ಎಲ್ಲರೂ ಒಳ್ಳೇದನ್ನ ಬಯಸ್ತಾ ಇರ್ಬೇಕು. ಭಗವಂತ ನಮ್ಗೆ ಯಾವ ಕೆಲಸ ಕೊಟ್ಟಿದ್ದಾನೆ ಅದನ್ನ ಧರ್ಮದಿಂದ ನ್ಯಾಯದಿಂದ ಮಾಡ್ಬೇಕು. ನೋಡಿ, ಎಲ್ಲಾ ಜನರನ್ನು ಸಮಾನವಾಗಿ ನೋಡ್ಬೇಕು. ಜಾತಿ ಮತ ಪಂಥಗಳಿಂದ ಹೊರಗಡೆ ಬರ್ಬೇಕು. ಎಲ್ಲಾರ ದೇಹದಲ್ಲೂ ಆತ್ಮವಾಗಿ ಭಗವಂತ ಇದ್ದಾನೆ, ಎಲ್ಲರಲ್ಲೂ ಭಗವಂತನ ಇದ್ದಾನೆ ಅಂತ ಭಗವಂತನ ರೀತಿ ಕಾಣ್ಬೇಕು. ನೋಡಿ, ನಾವು ಎಲ್ಲಾರು ಬಾಯಲ್ಲಿ ಹೇಳ್ತೀವಿ, ವೇದ ಹೇಳ್ತೀವಿ, ಎಲ್ಲ ಏನು ಒಳ್ಳೊಳ್ಳೆ ಮಾತುಗಳು ಆಡ್ತೀವಿ, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತೀವಿ, ಬಿಲ್ಡಪ್ಗಳು ಕೊಡ್ತೀವಿ. ನಾನು ಅದು ಮಾಡಿದೀನಿ, ಇದು ಮಾಡಿದೀನಿ, ನಾನು ಅಷ್ಟೊಂದೆಲ್ಲ ದಾನ ಮಾಡಿದೀನಿ, ಧರ್ಮ ಮಾಡಿದೀನಿ, ನಾನು ಆ ತರ ಬದುಕಿದವನು, ನಮ್ಮಪ್ಪ ಈ ತರ ಬದುಕಿದವನು, ನಮ್ಮ ವಂಶ ಎಂಥದ್ದು ಅಂತ ಬರೇ ಬಿಲ್ಡಪ್ ಕೊಡ್ಕೊಂತ ಇರ್ತೀವಿ. ಒಂದು ದಿವಸಕ್ಕೂ ಗುರುಗಳು ನಾನ್ ಮಾಡ್ದೆ, ನಾನ್ ಮಾಡ್ದೆ, ಎಲ್ಲಿ ಮಾಡ್ದೆ ಅಂತ ಎಲ್ಲೂ ಮಾತಾಡ್ತಾನೆ ಇರ್ಲಿಲ್ಲ. ನಾನು ಅದನ್ ಮಾಡಿದೀನಿ, ಇದನ್ ಮಾಡಿದೀನಿ, ಅಷ್ಟ್ ಮಾಡಿದೀನಿ, ಇಷ್ಟ್ ಮಾಡಿದೀನಿ, ನಾನು ನನ್ನ ಜಾತಿಯವ್ರಿಗೆ ಧರ್ಮದವ್ರಿಗೆ ಇಷ್ಟೊಂದೆಲ್ಲ ಮಾಡಿ ಒಂದ್ ದಿವಸಕ್ಕೂ ಹೇಳಿಲ್ಲ. ಲಕ್ಷಾಂತರ ಜನ ಮಕ್ಕಳನ್ನ ಬೆಳೆಸಿದ್ರು. ನೋಡಿ, ಎಲ್ಲಾನ ಹೇಳ್ಕಂತಾರ, ಯಾವ್ದು ಅಲ್ಲ, ಸತ್ ಮೇಲೆ ಅವ್ರು ಮಾತಾಡ್ಬೇಕು. ಅವ್ರ ಕೆಲಸ ಮಾತಾಡೋದು ಯಾವಾಗ್ಲೂ, ಅವ್ರು ಮಾತಾಡ್ತಾನೆ ಇರ್ಲಿಲ್ಲ, ಕಮ್ಮಿ ಮಾತಾಡೋರು. ನೋಡಿ, ನಾವು ಅತಿ ಹೆಚ್ಚು ವಚನಗಳನ್ನ ಓದ್ ತಿಳ್ಕೊಳ್ಳೋದು ಬೇಡ, ಒಂದ್ 3-4 ವಚನ ತಿಳ್ಕೊಳ್ಳೋಣ, 4-5 ತಿಳ್ಕೊಳ್ಳೋಣ ಸಾಕು, ಅದರಂತೆ ಬದುಕೋಣ. ನೋಡಿ, ಗುರುಗಳ ಹತ್ರ ಯಾರಾನ ಹೋಗಿ ಏನಾರ ನ್ಯೂಸ್ ಅವರು ಚಾನಲ್ ಅವರು ಏನಾರ ಮಾತಾಡಿ ಗುರುಗಳೇ ಅಂತ ಕೇಳ್ಕೊಟ್ರೆ ಅವ್ರು ಕೊಡ್ತಿದ್ ಏನು ಮಾಡ್ತಿರ್ಲಿಲ್ಲ. ಬಸವಣ್ಣ ಅವ್ರು ವಚನ ಹೇಳೋರು, ಎಷ್ಟ್ ಚೆನ್ನಾಗಿ ಹೇಳೋರು ಗೊತ್ತಾ? ನೋಡಿ, ಇದೊಂದು ವಚನ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನೋಡಿ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಅನ್ಯರನ್ನ ಕಂಡು ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮವನ್ನು ಏನು ಒಲಿಸುವ ಪರಿ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ವಚನ. ಇದೊಂದು ವಚನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು, ಇದನ್ನ ಅಳವಡಿಸ್ಕೊಂಡ್ಬಿಟ್ರೆ ಸಾಕು, ನಮ್ಮ ಬದುಕಿನಲ್ಲಿ ತುಂಬಾ ನೆಮ್ಮದಿಯಾಗಿ ಆರೋಗ್ಯಕರವಾಗಿ ಬದುಕ್ಬೋದು. ನೋಡಿ, ಕಳ್ತನ ಮಾಡಬೇಡ, ಕೊಲ್ಬೇಡ, ಸುಳ್ಳು ಹೇಳ್ಬೇಡ, ನಿನ್ನ ನೀನು ವರ್ಣಿಸ್ಕೊಂಬೇಡ, ಯಾರನ್ನು ನೋಡ ಅಸಹ್ಯ ಪಡಬೇಡ. ನೋಡಿ, ಈ ತರ ಬದುಕ್ತಾಗ ನೋಡಿ ಒಳಗೂ ಅಂತರಂಗ ಶುದ್ಧಿ, ನಿನ್ನಲ್ಲೂ ಒಳಗ್ ಶುದ್ಧಿ ಆಯ್ತಾ ಇರ್ತದೆ, ಬಹಿರಂಗವಾಗೂ ಶುದ್ಧಿ ಆಯ್ತಾ ಇರ್ತೀಯ. ನೋಡಿ, ಒಳಗಡೆ ಕಲ್ಮಶ ಇಲ್ಲ ಅಂತಂದ್ರೆ ಹೊರಗಡೆನೂ ಒಳ್ಳೆ ರೀತಿನಂತಾನೆ ನಿಮ್ಮ ಬಿಂಬ ಇರ್ತದೆ, ಅದೇ ತರ ಚಿಂತನೆ ಇರ್ತದೆ. ಇದೆರಡು ಮಾಡಿದಾಗ ನೋಡಿ, ಕೂಡಲ ಸಂಗಮ ಭಗವಂತನ ಏನಿದ್ದಾನೆ ಈಶ್ವರನ್ನ ಒಲಿಸೋಬೇಕು ಅಂದ್ರೆ ಈ ತರ ಬದುಕ್ರಿ ಸಾಕು, ಇಷ್ಟು ಬದುಕ್ರೆ ಸಾಕು, ನೀವು ಭಗವಂತನನ್ನು ಒಲಿಸ್ತೀರಾ, ಭಗವಂತನ ಕೃಪೆಗೆ ಪಾತ್ರರಾಗ್ತೀರಾ ಅಂತ. ನೋಡಿ, ಈ ದಿನ ಈ ಕಾಲದ ಘಟ್ಟಕ್ಕೆ ಶಿವಕುಮಾರ ಸ್ವಾಮಿಗಳು ನೂರು ಏನೋ ಶತಾಯುಷಿಗಳಾಗಿ ಇವತ್ತು ದಿವಸ 118ನೇ ಜನ್ಮದಿನ ಅವ್ರದ್ದು. ಇನ್ನೂ ಸಾವಿರಾರು ವರ್ಷ ಆಗ್ಲಿ, ಒಂದು ಎಷ್ಟು ಲಕ್ಷ ವರ್ಷ ಆದ್ರೂ ಭೂಮಿ ಇರೋ ಗಂಟನೂ ಅವ್ರ ಹೆಸರು ಚಿರ ಶಾಶ್ವತವಾಗಿ ಉಳಿದಿರ್ತದೆ. ಏನ್ ಮಾಡಿದ್ರು? ಭಗವಂತನ ಸೇವೆ ಮಾಡಿದ್ರು. ಭಗವಂತನ ಎಲ್ ಕಾಣ್ರು ಅಂದ್ರೆ ಎಲ್ಲಾ ಮನುಷ್ಯರಲ್ಲೂ, ಎಲ್ಲಾ ಮಕ್ಕಳಲ್ಲೂ, ಬಂದವರಂತ ಎಲ್ಲಾರಲ್ಲೂ, ಪ್ರಕೃತಿನಲ್ಲೂ ಎಲ್ಲರಲ್ಲೂ ಭಗವಂತನ ಕಂಡ್ರು, ಭಗವಂತನ ಸೇವೆ ಮಾಡಿದ್ರು. ಇದೇ ಭಗವಂತನ ಸೇವೆ ಅಂದ್ರೆ. ನೀವು ಸಹ ನಿಮ್ಮ ಕೈಲಾದ ಮಟ್ಟಕ್ಕೆ ಒಂದು ನೀವು ದುಡ್ದಂತ ಹಣದಲ್ಲಿ ಒಂದ್ ಸ್ವಲ್ಪ ಮಟ್ಟಕ್ಕಾದ್ರೂ ದಾನ ಧರ್ಮ ಮಾಡಿ, ಒಳ್ಳೆ ಕಾರ್ಯಗಳಿಗೆ ಬಳಸಿ, ಅಥವಾ ಸಿಕ್ದವ್ರು ನೀವು ಅದೆಲ್ಲ ಮಾಡಕ್ಕಾಗ್ಲಿಲ್ಲ ಅಂದ್ರೂ ಎಲ್ಲರ ಹತ್ರ ಒಳ್ಳೆ ರೀತಿನಲ್ಲಿ ಬದುಕಿ ಮಾತಾಡಿ, ಎಲ್ಲರಿಗೂ ಧೈರ್ಯ ತುಂಬಿ, ಆತ್ಮಸ್ಥೈರ್ಯ ತುಂಬಿ, ಒಳ್ಳೆ ವಿಚಾರಗಳನ್ನ ಕಲ್ತ್ಕೊಳ್ಳಿ. ಯಾವುದೇ ಭ್ರಷ್ಟಾಚಾರಕ್ಕೆ ಮುಂದಾಗಬೇಡಿ, ಯಾವುದೇ ಅನಾಚಾರಕ್ಕೆ ಮುಂದಾಗಬೇಡಿ. ನಿಮ್ಮ ಇಂದ್ರಿಯ ಸುಖಗಳಿಗೋಸ್ಕರ ಯಾರ ಮನೆನೋ ಯಾರ ಮನಸ್ಸನ್ನು ಯಾರನ್ನು ಹಾಳು ಮಾಡಕ್ ಹೋಗ್ಬೇಡಿ. ನೋಡಿ, ಇಂದ್ರಿಯ ಸುಖಗಳನ್ನ ಗೆಲ್ಲಿ ಏನು ವೈರಾಗ್ಯದಿಂದ ಬದುಕಿ. ನೋಡಿ, ನಮ್ಮ ಹಿರಿಯರು, ದಾಸರು, ಶರಣರುಗಳು ಅಧ್ಯಯನ ಮಾಡಿ. ಈ ಮೊಬೈಲ್ ನೋಡೋದು ಅತಿ ಹೆಚ್ಚು, ಸಿನಿಮಾ ನಟ ನಟರಿಂದ ಹಿಂಬಾಲಕರಾಗೋದು, ಅಥವಾ IPLಗಳು ನೋಡ್ಕೊಂಡು ಬೆಟ್ಟಿಂಗ್ಗಳು ಆಡೋದು, ಇಸ್ಪೀಟ್ ಆಡೋದು, ಕುಡ್ತಕ್ಕೆ ದಾಸರಾಗೋದು, ಬೇರೆ ಬೇರೆ ದುಶ್ಚಟಗಳು ದಾಸರಾಗೋದ್ರಿಂದ ನೀವೇನು ಇಲ್ಲ, ಸುಮ್ಮನೆ ಈ ನಾರ್ಮಲ್ ಆಗಿ ಎಲ್ಲ ಏನು ಪ್ರಾಣಿ ಪಕ್ಷಿಗಳು ಹುಟ್ಟಿ ಸಾಯ್ತಾವ್ ನೋಡಿ, ಆ ಥರ ಸಾಲಕ್ಕೆ ಸೇರ್ತೀವಿ ನಾವು. ನೋಡಿ, ನಿರಂತರವಾಗಿ ಪ್ರತಿಯೊಬ್ಬರಲ್ಲೂ ಆ ಸಾಧನೆ ಇದೆ, ಪ್ರತಿಯೊಬ್ಬರಲ್ಲೂ ಆ ಜ್ಞಾನ ಇದೆ, ಪ್ರತಿಯೊಬ್ಬರು ಚಿಂತನೆ ಇದೆ. ನಿಮ್ಮ ಚಿಂತನೆಗಳನ್ನ ಬದಲಾಯಿಸ್ಕೊಂತ ಹೋಗಿ ನಿಮ್ಮ ಬದುಕು ಖಂಡಿತ ಬದಲಾಗುತ್ತೆ. ನೋಡಿ, ಶತಾಯುಷಿಗಳಾಗ್ಬೇಕು ಅಂತಂದ್ರೆ ನೀವು ಮಿತವಾದ ಆಹಾರ ಸೇವನೆ ಮಾಡಿ, ನಿತ್ಯ ನಿರಂತರವಾಗಿ ಕಾಯಕ ಮಾಡಿ, ಯಾವುದೇ ಕಲ್ಮಶಗಳಿಲ್ದಿರ ಒಳ್ಳೆ ಅಧ್ಯಯನ ಮಾಡಿ, ಎಲ್ಲರಿಗೂ ಹಿತ ಬಯಸಿ, ಎಲ್ಲರಿಗೂ ಆರೋಗ್ಯಕರವಾದ ಮಾರ್ಗದರ್ಶನ ತಿಳ್ಕೊಂಡು ಇನ್ನೊಬ್ರು ಮಾರ್ಗದರ್ಶನ ನೀಡಿ. ಪ್ರತಿಯೊಬ್ರು ಶತಾಯುಷಿಗಳಾಗ್ಬೋದು. ಒಳ್ಳೆ ಆರೋಗ್ಯಕರವಾದ ಬದುಕು ಕಟ್ಕೊಂಡಾಗ ಮಾತ್ರ ನಿಮ್ಮ ಬದುಕು ಆರೋಗ್ಯವಾಗಿರುತ್ತೆ, ನಿಮ್ಮ ಮನೆನೂ ಆರೋಗ್ಯವಾಗಿರುತ್ತೆ, ನಿಮ್ಮ ಸಮಾಜನೂ ಸುತ್ತಮುತ್ತ ಸಮಾಜನೂ ಸಹ ಆರೋಗ್ಯಕರವಾಗಿರುತ್ತೆ. ಎಷ್ಟೇ ಜನ ಬಂದ್ರು, ಎಷ್ಟೇ ಜನ ಹೋದ್ರು, ಎಲ್ಲಾ ಹೇಳಿದ್ರು, ನೀವು ತಿಳ್ಕೊಂಡು ನೀವು ಬದಲಾಯಿಸೋವರೆಗೂ, ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳೋವರೆಗೂ ಇಲ್ಲಿ ಯಾವುದು ಬದಲಾವಣೆ ಆಗೋದಿಲ್ಲ. ಎಲ್ಲವೂ ನಿಮ್ಮ ಕೈಲಿದೆ, ನಿಮ್ಮ ಚಿಂತನೆಯಲ್ಲೇ ಇದೆ. ಇದನ್ನ ಅಪಾರವಾದ ಜ್ಞಾನ ಇರ್ಬೇಕು ನಿಮ್ಮಲ್ಲಿ, ಅಪಾರವಾದ ಚಿಂತನೆ ಇರಬೇಕು. ನೋಡಿ, ಇದನ್ನೆಲ್ಲ ಅಳವಡಿಸ್ಕೊಳ್ತಾ ಮುಂದಿನ ಸುಂದರವಾದ ಬದುಕು ಕಟ್ಕೊಳ್ಳೋಣ. ಗುರುಗಳ ಮಾರ್ಗದರ್ಶನದಲ್ಲಿ ಅವರ ಆಶೀರ್ವಾದದಿಂದ ನಾವೆಲ್ಲರೂ ಬದುಕೋಣ. ಮತ್ತೊಮ್ಮೆ ಶಿವಕುಮಾರ ಸ್ವಾಮೀಜಿಗಳಿಗೆ 118ನೇ ವರ್ಷದ ಶುಭಾಶಯಗಳು. ಅವರ ಭಕ್ತವೃಂದಕ್ಕೂ ಅವರ ಶಿಷ್ಯವೃಂದಕ್ಕೂ ಎಲ್ಲರಿಗೂ ಅಭಿನಂದನೆಗಳು. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.